ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ನಚಿಕೇತ್ ಅಶ್ವಿನಿನ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾನೆ.
ಸ್ಟಾರ್ಟ್ ಮಾಡೋಣ.
ಅಶ್ವಿನಿ ಬೇಕು ಬೇಕು ಅಂತ ಇಲ್ಲಿ ಅಜಿತ್ ಹತ್ರ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತಾಳೆ. ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿದ್ದನ್ನು ನೋಡಿಬಿಟ್ಟು ಈ ಕಡೆ ಲಕ್ಷ್ಮಿ ಅಕ್ಕ ಹೇಳ್ತಾ ಇರ್ತಾಳೆ, ಇವಳಾಕೆ ಅಶ್ವಿನಿ ಇಲ್ಲಿಗೆ ಬಂದಲ್ಲ ಅಂತ ಕೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನನಗೇನು ಗೊತ್ತು, ಬಟ್ ಇವಳು ಬಂದಿರೋ ಉದ್ದೇಶ ನೋಡಿದರೆ ಏನಾದರೂ ಕಿತಾಪತಿ ಮಾಡೋದಂತೂ ಗ್ಯಾರಂಟಿ, ಅದಕ್ಕೆ ಬಂದಿದ್ದಾಳೆ ಬಿಡಿ ಲಕ್ಷ್ಮಿ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಅಲ್ಲಿ ನಚಿಕೇತ ನೋಡ್ಬಿಟ್ಟು ಈ ಹುಡುಗ ಅವಳ ಫ್ರೆಂಡ್ ಅಂತ ಅನ್ಸುತ್ತೆ, ಅವಳ ಜೊತೆ ಬಂದಿರ್ಬೋದು ಅಂತ ಅನ್ಬೇಕಾದ್ರೆ, ಏ ಇಲ್ಲ ಇಲ್ಲ, ಈ ಹುಡುಗ ನೋಡೋಕ್ಕೆ ಡೀಸೆಂಟ್ ಥರ ಇದ್ದಾನೆ, ಅವಳ ಜೊತೆ ಬಂದಿಲ್ಲ ಬಿಡು, ಒಳಗಡೆ ಸಾಹೇಬ್ರು ಎಲ್ಲ ನೋಡ್ಕೋತಾರೆ, ಅವಳು ಏನೇ ಹೇಳಕ್ಕೆ ಬಂದರೂ ಅವರು ನಂಬಲ್ಲ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗೆ ನಚಿಕೇತ ಇದೇನಿದು ಪೊಲೀಸ್ ಸ್ಟೇಷನ್ಗೆ ಒಳಗಡೆ ಹೋದ್ಲಲ್ಲ ಇವಳು ಅಂತ ಅವಳು ಬರೋದನ್ನೇ ಕಾಯ್ಕೊಂಡು ಅವನು ಸಹ ಅಲ್ಲೇ ನಿಂತ್ಕೊಬಿಡ್ತಾನೆ. ಈ ಕಡೆ ಟೆನ್ಷನ್ನಿಂದ ಅಶ್ವಿನಿ ಬಂದ್ಬಿಟ್ಟು ಅಜಿತ್ ಪ್ಲೀಸ್ ನನಗೆ ಹೆಲ್ಪ್ ಮಾಡು ಅಂತ ಕೇಳ್ತಾ ಇರ್ತಾಳೆ. ಅಜಿತ್ ಹೇಳ್ತಾ ಇರ್ತಾನೆ, ನೀನೇ ಒಬ್ರು ತೊಂದರೆ ಕೊಡ್ತೀಯ, ನೀನೇ ಫ್ರಾಡ್ ಕೆಲಸ ಮಾಡ್ತೀಯ, ಅಂಥದ್ರಲ್ಲಿ ನಿನಗೆ ಯಾರು ತೊಂದರೆ ಕೊಡೋಕೆ ಬಂದಿರೋದು ಅಂದಾಗ, ಅಜಿತ್ ಪ್ಲೀಸ್ ಈಗೆಲ್ಲ ಅನ್ಬೇಡ ಆಯಿತಾ, ನನ್ನ ನಿನ್ನ ನಡುವೆ ಎಷ್ಟು ಬೇಕಾದರೂ ಮಿಸ್ಅಂಡರ್ಸ್ಟ್ಯಾಂಡ್ ಇರಲಿ, ಆಮೇಲೆ ಬೇಕಾದ್ರೆ ಅದನ್ನು ಸರಿ ಮಾಡಿಸ್ಕೊಳ್ಳೋಣ. ಇವಾಗಲೂ ನಾನೊಬ್ಳು ಹೆಣ್ಣಾಗಿ ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ಗಾಡ್ ಪ್ರಾಮಿಸ್, ನಾನು ಕಷ್ಟದಲ್ಲಿದ್ದೀನಿ, ಹೆಲ್ಪ್ಲೆಸ್ ಆಗಿದ್ದೀನಿ, ಹೆಲ್ಪ್ ಮಾಡು ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾ ಇರ್ತಾಳೆ, ನನಗೆ ನೀನು ಹೆಲ್ಪ್ ಮಾಡಲ್ವಾ, ಸರಿ ಬಿಡು ಅಪ್ಪನಿಗೆ ಕಾಲ್ ಮಾಡ್ತೀನಿ ಅಂದಾಗ, ಪರವಾಗಿಲ್ಲ ಬಿಡು ಅದೇನು ಹೇಳು ಅಂದಾಗ, ಯಾವುದೋ ಹುಡುಗ ತುಂಬ ಟೈಮಿಂದ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾನೆ, ನಾನು ಎಲ್ಲಿ ಬರ್ತೀನಿ ಅಲ್ಲಿಗೆ ಬರ್ತಾ ಇದ್ದೇನೆ ನೋಡು, ಪ್ಲೀಸ್ ಹೆಲ್ಪ್ ಮಾಡು ಅಂದಾಗ, ಎಲ್ಲಿದ್ದಾನೆ ಅಂದಾಗ ಸ್ಟೇಷನ್ ಮುಂದೆ ಇದ್ದಾನೆ ಬಾ ಅಂತ ಅಜಿತ್ನ ಕರ್ಕೊಬರ್ತಾಳೆ. ಈ ಕಡೆ ನಚಿಕೇತ್ ಬ್ಯಾಕ್ ಸೈಡ್ ಮುಖ ಹಾಕ್ಕೊಂಡು ನಿಂತಿರ್ಬೇಕಾದ್ರೆ ಅವನು ಸಿಟ್ಟು ಮಾಡಿಕೊಂಡು ಈ ಕಡೆ ಅಜಿತ್ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಭೂಮಿ ಬಂದುಬಿಟ್ಟು, ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ, ಯಾರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಶಟಪ್ ಭೂಮಿ, ಅವಳು ಫ್ರಾಡೇ ಇರ್ಬೋದು ಅಶ್ವಿನಿ, ಅದು ಸೆಕೆಂಡ್ರಿ, ಆದರೆ ಅವಳೊಂದು ಹೆಣ್ಣು, ನನ್ನ ಏರಿಯಾದಲ್ಲಿ ಯಾವ ಹೆಣ್ಣಿಗೂ ಸಹ ಅನ್ಯಾಯ ಆಗೋಕ್ಕೆ ನಾನು ಬಿಡಲ್ಲ, ಅದರಲ್ಲೂ ಇವನು ಫಾಲೋ ಮಾಡ್ಕೊಂಡು ಬಂದಿದ್ದಾನಂತೆ, ಅವ್ನು ಯಾರು ಅಂತ ವಿಚಾರಿಸ್ತೀನಿ ಅಂತ ಬೈತಾ ಇರಬೇಕಾದ್ರೆ ನಚಿಕೇತ್ ತನ್ನ ಅಣ್ಣನ ವಾಯ್ಸ್ ಕೇಳಿ ಒಳ್ಳೊಳಗೆ ನಗಾಡ್ತಾ ಇರ್ತಾನೆ. ಆಗ ಭೂಮಿ ಹೇಳ್ತಿರ್ತಾಳೆ, ನೋಡಿ ಸಾಹೇಬ್ರೆ, ಆ ಹುಡುಗ ಏನು ಇವಳನ್ನ ಎದುರಿಸ್ಲಿಲ್ಲ, ಅಶ್ವಿನಿನೇನು ಎದುರಿಸಿಲ್ಲ, ಅವನು ಹಿಂದೆ ಬಂದಿದ್ದಂತೂ ನಿಜ, ಇವಳು ಸ್ಟೇಷನ್ ಒಳಗಡೆ ಬಂದ್ಲು, ಆ ಹುಡುಗ ಆ ಕಡೆ ಈ ಕಡೆ ನೋಡ್ಕೊಂಡು ಆರಾಮಾಗಿ ನಿಂತಿದ್ದ, ಅಂತನೇನಾದರೂ ಕೆಟ್ಟವನಾಗಿದ್ದರೆ ಓಡೋಗ್ತಿದ್ದ ಕಣೆ ತಾನೆ, ಪೊಲೀಸ್ ಸ್ಟೇಷನ್ ಹತ್ರ ಬಂದು ಏನಕ್ಕೆ ನಿಂತ್ಕೋತಿದ್ದ, ನೀವೇ ಹೇಳಿ ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತು ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಅವನು ತುಂಬ ಒಳ್ಳೆ ಹುಡುಗ ಅಂತ ಅನ್ಸುತ್ತೆ, ನೀನಾದರೂ ಹೇಳಪ್ಪ ತಿರ್ಗೋ ಈ ಕಡೆ ಅಂತ ಅಂದಾಗ ಈ ಕಡೆ ನಚಿಕೇತ್ ತುಂಬ ನಗಾಡ್ತಾ ಇರ್ತಾನೆ. ಅವನನ್ನ ನೋಡಿ ಅಜಿತ್ ಶಾಕಾಗಿ ನಿಂತ್ಕೊಂಡ ತಕ್ಷಣ ಕೈ ಸನ್ನೆ ಮಾಡಿ ಹೇಳ್ತಾ ಇರ್ತಾನೆ, ನಿಮ್ಮದು ಮತ್ತು ಅದಕ್ಕೆದು ತುಂಬ ಚೆನ್ನಾಗಿದೆ ಪೇರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಂತ ಅಂದಾಗ ಭೂಮಿ, ಏನು ಇವನು ದೊಡ್ಡ ಕಳ್ಳನೇ ಇರ್ಬೋದು ಸಾಹೇಬ್ರೆ, ನನ್ನನ್ನೇ ಅತ್ಕೆ ಅಂತ ಕರಿತಿದ್ದಾನೆ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ದೊಡ್ಡ ದಗಲ್ಬಾಜಿದ್ದಂಗಿದ್ದಾನೆ, ನನ್ನನ್ನೇ ಅತ್ಕೆ ಅಂತ ಹೇಳ್ತಿದ್ದಾನೆ, ನಾನೇನು ಬಟ್ಟೆ ಡ್ರೆಸ್ ಸೆನ್ಸ್ ನೋಡಿ ಒಳ್ಳೇನು ಅಂತ ಅಂದ್ಕೊಂಡೆ, ಮೊದಲು ಒದ್ದು ಒಳಕಾಕಿ ಸ್ಟೇಷನ್ ಒಳಗೆ ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ, ಕರೆಕ್ಟ್ ನೀನು ಹೇಳ್ತಿರೋದು, ಇವನು ನಾವು ಒದ್ದು ಒಳಗಾಕ್ತೀನಿ, ಆದರೆ ಸ್ಟೇಷನ್ ಒಳಗಡೆ ಎಲ್ಲ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಅಂದಾಗ, ಆಶ್ಚರ್ಯದಿಂದ ಈ ಕಡೆ ಅಶ್ವಿನಿ ಮತ್ತು ಈ ಕಡೆ ಭೂಮಿ ನೋಡ್ತಾ ಇರ್ತಾರೆ. ಆಗ ಅಶ್ವಿನಿ ಕೇಳ್ತಾ ಇರ್ತಾಳೆ, ನಮ್ಮ ಮನೆಗೆ ಅಂದಾಗ ಭೂಮಿ ನಮ್ಮ ಮನೆಗೆ ಇವರನ್ನ ಯಾಕೆ ಅಂತ ಅಂದಾಗ ಅಜಿತ್ ಕೈಯ ಅಗ್ಲ ಮಾಡ್ಕೊಬಿಟ್ಟು ಹಗ್ ಮಾಡ್ಕೊತ ಕಣ್ಸನ್ನೆ ಮಾಡ್ತಾ ಇರಬೇಕಾದ್ರೆ ಬ್ರೋ ಅಂತ ಓಡ್ ಬಂದು ಹಗ್ ಮಾಡ್ಕೊಬಿಡ್ತಾನೆ. ಆಗ ಖುಷಿ ಆಗ್ತಾ ಇರುತ್ತೆ ಇಬ್ರಿಗೂ ಸಹ. ಆವಾಗ ಕತ್ತೆ ಬಡವ ನೀನು ಇಷ್ಟು ದಿನ ಆದಮೇಲೆ ಮಂಡ್ಯಕ್ಕೆ ಕಾಲಿಟ್ಟಿದ್ದೀಯ ಅಂತ ಕಿವಿನ ಹಿಂಡ್ತಾ ಇರಬೇಕಾದ್ರೆ ಇವರಿಬ್ಬರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ನಚಿಕೇತ್ ಅವರೇ ಸಾರಿ ಆಯಿತಾ, ಇವ್ರ ತಮ್ಮ ಅಂತ ನನಗೆ ಗೊತ್ತಿಲ್ಲ, ಏನೇನೋ ಅಂದ್ಬಿಟ್ಟೆ ಅಂತ ಕೈ ಮುಗಿದು ಸಾರಿ ಕೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡಿ ಅದಕ್ಕೆ ಅದಕ್ಕೆ ಅಂದಮೇಲೆ ಇಷ್ಟಾದರೂ ಅವನ ಮೇಂಟೈನ್ ಮಾಡಬೇಕಲ್ವಾ ಅಂತ ಅಂದಾಗ ಸರಿ ಸರಿ ಬಂದಿದ್ದು ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮನಸ್ಸನ್ನೇ ನೋಡಿಬಿಟ್ಟು ಹೇಳ್ತಾ ಇರ್ತಾನೆ, ಇವ್ರು ಹೇಗೆ ನನಗೆ ಪರಿಚಯ ಅಂತಂದರೆ ಅಪ್ಪು ಅಕ್ಕ ನನಗೆ ಫೋಟೋನ ಕಳಿಸಿದ್ರು, ಅವಾಗ ನಾನು ಇವ್ರ ಫೋಟೋನ ನೋಡಿದ್ದೆ. ಹಾಗೆ ಪಾಪ್ಸಿಗೆ ತುಂಬ ಇಷ್ಟ ಅಂತ ಸ್ವೀಟ್ ತಗೊಬರೋಕ್ಕೆ ಅಂತ ಹೋಗ್ತಾ ಇದ್ದೆ, ಅಲ್ಲಿ ಇವರನ್ನ ನೋಡಿದೆ, ಅದಕ್ಕೋಸ್ಕರ ನಾನು ಪರಿಚಯನ ಮಾಡಿಬಿಟ್ಟು ನಾನು ಯಾರು ಅಂತ ಹೇಳೋಣ ಅಂತ ಹೋಗೋ ಅಷ್ಟೊತ್ತಿಗೆ ಇವರು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಬಂದರು, ನಾನು ಅದಕ್ಕೆ ಫಾಲೋ ಮಾಡ್ಕೊಂಡು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ಭೂಮಿ ಕೇಳ್ತಾ ಇರ್ತಾಳೆ, ನಚಿಕೇತ್ ಅವರೇ ನಾನೇ ನಿಮ್ಮ ಅಣ್ಣನ ಹೆಂಡ್ತಿ ಅಂತ ನಿಮಗೆ ಹೇಗೆ ಗೊತ್ತಾಯಿತು, ಅಪೇಕ್ಷರು ನನ್ನ ಫೋಟೋ ಕಳಿಸಿದ್ರೆ ಅನ್ಬೇಕಾದ್ರೆ, ಇಲ್ಲ ಆದರೆ ಅಮ್ಮ ಪ್ರತಿ ಸಲ ಫೋನ್ ಮಾಡಬೇಕೆಲ್ಲ ನಿಮ್ಮ ಬಗ್ಗೆ ಹೇಳ್ತಾಯಿದ್ರು, ಅಜಿತ್ ಅಣ್ಣನಿಗೆ ಮದುವೆ ಆಯಿತು, ಆದರೆ ನನ್ನ ಸೊಸೆ ಸೇಮ್ ನನ್ನ ಥರನೇ ಗುಣ ಇರೋಳು ಬಂದಿದ್ದಾಳೆ ಅಂತ ಯಾವಾಗಲೂ ಹೇಳ್ತಾಯಿದ್ರು. ಅದರಲ್ಲೂ ನಮ್ಮ ಅಜಿತ್ ಅಣ್ಣನ ಮುಂದೆ ನಿಂತ್ಕೊಂಡು ಇಷ್ಟೊಂಥರ ಹವಾ ಮೇಂಟೈನ್ ಮಾಡೋದು ಇನ್ಯಾರು ಇರ್ಬೋದು ಅಂತ ಗೆಸ್ ಮಾಡಿದೆ, ನೀವೇ ನಮ್ಮ ಅತ್ತಿಗೆ ಅಂತ ನನಗೆ ಗೊತ್ತಾಯಿತು ಅಂತ ಅಂದಾಗ ಭೂಮಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಮತ್ತು ಭೂಮಿ ಆಶ್ಚರ್ಯದಿಂದ ಏನು ನನಗೆ ಅತ್ತೆ ಗುಣ ಇದೆಯಾ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾನೆ ಅಜಿತ್. ಏನು ಗೊತ್ತಾ, ಚಿಕ್ಕ ವಯಸ್ಸಿನಲ್ಲಿ ನಮ್ಮಪ್ಪ ಬೆಳ್ತಂಡು ಹೊಡೆಯಕ್ಕೆ ಅಂತ ಬಂದಾಗ ಅಮ್ಮನ ಸೀರೆ ಹಿಂದೆ ಔತ್ಕೋತಾ ಇದ್ದ, ಇವಾಗ ಅದೇ ಅವನಿಗೆ ನೆನಪಾಗಿದೆ ಇವನಿಗೆ ಅಂತ ಹೇಳಿದಾಗ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಇಲ್ಲೇ ಸರ್ಪ್ರೈಸ್ ಮುಗಿಸಿದ್ರೆ ಹೇಗೆ, ಬನ್ನಿ ಮನೆಗೆ ಹೋಗೋಣ, ಮೊದಲು ಅಮ್ಮನಿಗೆ ಕಾಲ್ ಮಾಡಿ ನಾನು ಹೇಳ್ತೀನಿ ನಚಿಕೇತ್ ಬಂದಿದ್ದಾನೆ ಅಂತ, ಬನ್ನಿ ಹೋಗೋಣ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಬೇಡ ಸಾಹೇಬ್ರೆ, ನಾವೇ ಹೋಗಿ ಸರ್ಪ್ರೈಸ್ ಕೊಡೋಣ, ಅತ್ತೆ ತುಂಬ ದಿನಗಳ ಆದಮೇಲೆ ನಚಿಕೇತ್ನ ನೋಡ್ತಾ ಇದ್ದಾರೆ, ನಾವೇ ಸರ್ಪ್ರೈಸ್ ಕೊಡೋಣ, ಪ್ಲೀಸ್ ಹೇಳ್ಬೇಡಿ, ಕರ್ಕೊಂಡು ಹೋಗೋಣ ಬನ್ನಿ ಅಂತ ಮನೆ ಕರ್ಕೊ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮನೆ ಮುಂದೆ ಬಂದು ಅತ್ತೆ ಅಜ್ಜಿ ಮಾವ ಎಲ್ಲರೂ ಬನ್ನಿ ಬನ್ನಿ ದೇವಿಯನ್ನೇ ಅತ್ತೆ ಅಂತ ಕರಿತಾ ಇರ್ತಾಳೆ. ಎಲ್ಲರೂ ಬಂದಾಗ ನೋಡಿ ನಿಮ್ಮ ಮಗ ಬಂದಿದ್ದಾರೆ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ನನ್ನ ಮಗ ಅಜಿತ್ ಬಂದೇ ಇದ್ದಾನಲ್ಲ, ಡೈಲಿ ಬರ್ತಾ ಇರ್ತಾನೆ, ಇವತ್ತೇನೋ ಬೇಗ ಬಂದಿದ್ದಾನೆ, ಅದರಲ್ಲೇನು ವಿಶೇಷ ಭೂಮಿ ಅಂತ ಸಂಗೀತ ಕೇಳ್ತಾ ಇರಬೇಕಾದ್ರೆ ಸರಿಯಾಗಿ ನೋಡಿ ನಿಮ್ಮ ಮಗ ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಹಿಂದೆ ಅವನು ಹೌತಿರ್ತಾನೆ ನಚಿಕೇತು, ಯಾರಿಗೂ ಸಹ ಕಾಣಿಸ್ತಾ ಇರಲ್ಲ. ಅವಾಗ ಸಾಹೇಬ್ರೆ ತೋರಿಸ್ಬಿಡಿ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ ನಚಿಕೇತ್ನ ಈ ಕಡೆ ದೂಕ್ತಾನೆ. ಅವನನ್ನು ನೋಡಿ ಪ್ರತಿಯೊಬ್ಬರಿಗೂ ಸಹ ತುಂಬ ಖುಷಿ ಆಗ್ತಿರುತ್ತೆ. ಅಜ್ಜಿಗೆ, ದೇವ್ಯಾನಿಗೆ, ಸಂಗೀತನಿಗೆ, ಅಪೇಕ್ಷನಿಗೆ, ಅವರಪ್ಪನಿಗೆ, ಎಲ್ಲರಿಗೂ, ಮಾವನಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ ಆಶ್ಚರ್ಯದಿಂದ ನಚಿಕೇತನ ನೋಡ್ತಾ ಇರ್ತಾರೆ. ಹಾಗೆ ನಚ್ಚಿ ಅಂತ ಹೋಗಿ ಹಗ್ ಮಾಡ್ಕೊಳಕ್ಕೆ ಹೋಗ್ತಾ ಇರಬೇಕಾದ್ರೆ ಸಂಗೀತ ಅಂತ ಜೋರಾಗಿ ರಮಣ್ ಕೂಗ್ಬಿಡ್ತಾನೆ. ಆಗ ಒಂದು ಕೋಲ್ ತಾಂಡು ಓಡ್ಕೊಂಡು ಬರ್ತಾ ಇರ್ತಾನೆ. ಈ ಕಡೆ ಓಡ್ಸಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಚಿಕೇತು ಓಡಿ ಓಡಿ ಹೋಗಿ ಅವ್ರ ಅಮ್ಮನ ಸೆರಗಿಡ್ಕೊಂಡು ನಿಂತ್ಕೋತಾ ಇರ್ತಾನೆ. ಅದನ್ನು ನೋಡಿ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರಬೇಕಾದ್ರೆ ತುಂಬ ಹೊತ್ತು ಹಾಗೆ ಆಟ ಆಡ್ತಿರ್ಬೇಕಾದ್ರೆ ಸ್ಟ್ಯಾಚು ಅಂತ ಹೇಳ್ಬಿಟ್ಟು ರಮಣನ ಅದೇ ರೀತಿ ನಿಲ್ಲಿಸ್ಬಿಟ್ಟು ಇವನೆಲ್ಲರ ಜೊತೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅಮ್ಮನ ಜೊತೆ ಪ್ರೀತಿಯಿಂದ ಮಾಡ್ತಾನೆ, ಹಾಗೆ ಅಕ್ಕನ ಜೊತೆ ಮಾಡ್ತಾನೆ, ಹಾಗೆ ಅಜ್ಜಿ ಜೊತೆ ಡಾರ್ಲಿಂಗ್ ನಿನ್ನ ತುಂಬ ಮಿಸ್ ಮಾಡಿಕೊಂಡೆ, USA ನಿನ್ನಂಥ ಫಿಗರ್ನ ನಾನು ಎಲ್ಲೂ ನೋಡಲಿಲ್ಲ ಅಂತ ಮುತ್ಕೊಡೋಕೆ ಹೋಗ್ತಿರ್ಬೇಕಾದ್ರೆ ಏನೋ ನಮ್ಮಮ್ಮನಿಗೆ ಡಾರ್ಲಿಂಗ್ ಅಂತ ಹೇಳಿ ಮುತ್ತು ಕೊಡ್ತಾ ಇದೀಯಾ ಸಂಗೀತ ಕೇಳ್ತಾ ಇರಬೇಕಾದ್ರೆ, ಬಿಡು ಪರವಾಗಿಲ್ಲ, ನನ್ನ ಮೊಮ್ಮಗ ತಾನೇ ಡಾರ್ಲಿಂಗ್ ಅಂತ ಅಂದಿದ್ದು ಅಂದ್ರೆ ಅಂತಾನೆ. ಏನು ಗೊತ್ತಾ ಸಂಗೀತ, ಇವನು ಡಾರ್ಲಿಂಗ್ ಅಂತ ಅಂದಿದ್ದು ನನಗೆ ನನ್ನ ಮೊಮ್ಮಗ ಅಂತ ಅನ್ನಿಸ್ಲಿಲ್ಲ, ಅವರೇ ಡಾರ್ಲಿಂಗ್ ಅಂತ ನನ್ನ ಹಸ್ಬೆಂಡ್ ಕರ್ದಂಗಾಯ್ತು ಅಂತ ಅಜ್ಜಿ ತುಂಬ ನಾಚ್ಕೊತಿರ್ಬೇಕಾದ್ರೆ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಈ ಕಡೆ ರಮಣ್ ಸಹ ಬಂದು ತನ್ನ ಮಗನ ಮುದ್ದಾಡಿ ಹಾಗೆ ಅಪ್ಪುಗೆನ ಮಾಡ್ಕೋತಾ ಇರ್ತಾನೆ. ಎಲ್ಲರೂ ತುಂಬ ಖುಷಿಯಿಂದ ನಚಿಕೇತನ ಮಾತಾಡಿಸ್ತಾ ಇರ್ತಾರೆ. ಹಾಗೆ ರಮಣ್ ಕೇಳ್ತಾ ಇರ್ತಾನೆ, ಈಡಿಯಟ್ ನಿನ್ಗೆ ಇವಾಗ ಗೊತ್ತಾಯ್ತಾ ಮನೆ ಅಡ್ರೆಸ್, ಇವಾಗ ಬಂದೆ ಅಂತ ಹೇಳಿ ಮತ್ತೆ ಹಗ್ ಮಾಡ್ಕೋತಿರ್ಬೇಕಾದ್ರೆ ಸಂಗೀತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನೋಡು ಶ್ರವಣ್ ನನ್ನ ಮಗ ಬಂದುಬಿಟ್ಟ, ದೇವಯಾನಿ ನನ್ನ ಮಗ ಬಂದುಬಿಟ್ಟ, ಪ್ಲೀಸ್ ಕಣೋ ಇನ್ನು ಯಾವತ್ತೂ ನಮ್ಮನ್ನು ಬಿಟ್ಟೋಗ್ಬೇಡ ನಚಿಕೇತ್ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ನಾನು ಯಾವತ್ತೂ ಬಿಟ್ಟೋಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಖುಷಿಯಿಂದ ಹಗ್ ಮಾಡ್ಕೋತಾ ಇರ್ತಾನೆ. ಆಗ ಶ್ರವಣ್ ಹೇಳ್ತಾನೆ, ಒಳಗಡೆ ಕರ್ಕೊಬಾರಕ್ಕ, ಏನು ಮಾಡ್ತಿದ್ಯಾ ಇಲ್ಲೇ ನಿಲ್ಲಿಸ್ಕೊಂಡು ಅಂತ ಹೇಳ್ತಿರ್ಬೇಕಾದ್ರೆ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ಮತ್ತೆ ಸಂಗೀತ, ಇಲ್ಲ ಇಲ್ಲ ಇರು, ನನ್ನ ಮಗನಿಗೆ ಕೆಟ್ಟ ದೃಷ್ಟಿ ಆಗಿರುತ್ತೆ, ಯಾರ್ಯಾರ ಕಣ್ಣು ಬಿದ್ದಿರುತ್ತೆ ಅಂದ್ಬಿಟ್ಟು ಆರತಿ ಮಾಡಿ ಪ್ರೀತಿಯಿಂದ ಮನೆಗೆ welcome ಮಾಡ್ಕೋತಿರ್ತಾರೆ. ಹಾಗೆ ಪ್ರತಿಯೊಬ್ಬರಿಗೂ ಸಹ ಫಾರಿನಿಂದ ಗಿಫ್ಟ್ ತೊಗೊಬಂದಿರ್ತಾನೆ ನಚಿಕೇತ್, ಎಲ್ಲರಿಗೂ ಕೊಡ್ತಿರ್ಬೇಕಾದ್ರೆ ಅಜಿತ್ ತನ್ನ ಪಡಿ ತಾನು ಡ್ಯೂಟಿಗೆ ಹೊರಟೆ ಹೋಗ್ಬಿಡ್ತಾನೆ. ಬ್ರೋ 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 ಅಂತ ಹಿಂದೆ ಹುಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾಕೋ ಅಂದಾಗ ನಿನ್ನ ಮಗನಿಗೆ ಬುದ್ಧಿನೇ ಇಲ್ಲ ಕಣಮ್ಮ ಅಂತ ಬೈತಾ ಇರ್ತಾನೆ. ಯಾಕೋ ನನ್ನ ಮಗನ ಬೈತಿದೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ಇನ್ನೇ ನಮ್ಮ ತಮ್ಮ ಫಾರಿನಿಂದ ಬಂದಿದ್ದಾನೆ, ಬಂದ ಬಿಟ್ಟ ಒಂಟ, ಅಟ್ಲೀಸ್ಟ್ ನನ್ನ ಜೊತೆ ಸ್ವಲ್ಪ ಟೈಮ ಸ್ಪೆಂಡ್ ಮಾಡಬೇಕು ತಾನೆ ಅಂತ ಬೈತಿರ್ಬೇಕಾದ್ರೆ ಭೂಮಿ ಹೇಳ್ತಿರ್ತಾಳೆ, ಅವರು ಸ್ವಲ್ಪ ಸಿಡುಕು ಮುತ್ತಿ ಸಿದ್ದಯ್ಯ, ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತ ಬಿಲ್ಡಪ್ ತೊಗೋತಿರ್ತಾರೆ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, ನೀನು ನನ್ನ ಮಗನ ನನ್ನ ಮುಂದೆ ಬೈತೀಯ ಅಂತ ಅವಳು ಕಿವಿನ ಹಿಂಡ್ತಾ ಇರ್ತಾಳೆ ಈ ಕಡೆ ಸಂಗೀತ. ಆ ಕಡೆ ಮತ್ತೆ ಭೂಮಿ ಹೇಳ್ತಿರ್ತಾಳೆ, ಅಯ್ಯೋ ನಿಮ್ಮ ಮಗ ರಾಜ್ಕುಮಾರ ಅಂತ ಹೇಳೋಕ್ಕೋದೆ ನಿಮಗೆ ಬಿಲ್ಡಪ್ ರಾಜ ಅಂತ ಕೇಳಿಸ್ತಾ, ಸಾರಿ ಬಿಡಿ ಅತ್ತೆ ಅಂದಾಗ ಆ ರೀತಿ ಬಾ ಅಂತ ಅಂದಾಗ ಬಲಿ ಫಾಸ್ಟ್ ಇದ್ದೀರ ಅದಕ್ಕೆ ನೀವು ಅಂತ ನಚಿಕೇತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಎಲ್ಲನೂ ನೋಡ್ತಾ ನೋಡ್ತಾ ನಗಾಡ್ತಿರ್ಬೇಕಾದ್ರೆ ಅಂಜನ ನೋಡಿ, ಅಲ್ಲ ನೀನು ಫಾರಿನ್ ಬಂದಾಗ ವೀಕ್ಲಿ ಒನ್ಸ್ ನನ್ನನ್ನು ಮೀಟ್ ಮಾಡ್ತಿದ್ದೆ, ಹಾಗೆ ಮಿಸ್ ಮಾಡ್ಕೋತಿದ್ದೆ ನೀನು ನನ್ನ ಅಜ್ಜಿ ಅಂತ ತುಂಬ ಸಲ ಹೇಳ್ತಾ ಇದ್ದೆ, ಇವಾಗ ನೋಡಿದರೆ ನನಗೆ ಹೇಳ್ದಲೇ ಕೇಳ್ದಲೇ ಬಂದಿದ್ದೀಯಾ, ಭಾರಿ ಇದೆಯಾ ನೀನು ಚೈಲ್ಡ್ ಅಂತ ಹೇಳ್ತಿರ್ಬೇಕಾದ್ರೆ, ಏಯ್ ನನ್ನನ್ನು ಚೈಲ್ಡ್ ಅಂತೀಯಾ, ನಿಮ್ಮಪ್ಪ ಕಣೋ ಚೈಲ್ಡ್ ಅಂತ ಜಗಳಾಡ್ತಿರ್ತಾಳೆ. ಆವಾಗ ರಮಣ್ ನೋಡಿಬಿಟ್ಟು ಏ ಸ್ವೀಟಿ ಅಂತ ಅಂದಾಗ, ಸಾರಿ ಸಾರಿ ಮಾವ, ನೋಡು ಮಾವ ನನ್ನನ್ನು ಚೈಲ್ಡು ಚಪಾತಿ ಅಂತ ಹೇಳ್ತಾನೆ, ನನಗೆ ಮದುವೆ ವಯಸ್ಸಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ತಾನು ತಂದಿರೋ ಗಿಫ್ಟು ಪ್ರತಿಯೊಬ್ಬರಿಗೂ, ಅಜ್ಜಿಗೆ, ಮಾವನಿಗೆ, ಅಪ್ಪನಿಗೆ, ದೇವಿಯನೇ ಅತ್ತೆಗೆ ಎಲ್ಲರಿಗೂ ಸಹ ಕೊಡ್ತಾ ಇರ್ತಾನೆ. ಆಮೇಲೆ ಒಂದು ಡ್ರೆಸ್ನ ತೊಗೊಬಿಟ್ಟು ನನ್ನ ಪ್ರೀತಿಯ ಮಾವನ ಮಗಳಿಗೆ ಅಂತ ಇದನ್ನು ತೊಗೊಂಡೆ, ಆದರೆ ನಿಮಗೆ ಶೂಟ್ ಆಗಲ್ಲ ಅಂತ ಅನಿಸುತ್ತೆ, ಇದು ನಮ್ಮ ಅತ್ತಿಗೆಗೆ ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಸ್ವಲ್ಪ ಕೋಪ ಮಾಡ್ಕೊತಾಳೆ. ಸರಿ ಆಯಿತು ಕೊಡಿ ಅಂತ ಅಂದಾಗ ಭೂಮಿಗೆ ಕೊಡೋಕೆ ಹೋಗ್ತಾ ಇರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಇದು ನನಗೆ ಬೇಡ, ಯಾರಿಗೆ ಅಂತ ತಂದಿದ್ದೀರಾ ಅವ್ರಿಗೆ ಕೊಡಿ ಪ್ಲೀಸ್ ಅಂತ ಅಂದಾಗ ಸುಮ್ಮನೆ ಡವ್ ಮಾಡಿದೆ ಅಂತ ಅಂದ್ಬಿಟ್ಟು ಮನಸ್ವಿನಿಗೆ ಕೊಡ್ತಾನೆ. ಆಗ ಮನಸ್ವಿನಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಡ್ರೆಸ್ನ ತೊಗೊಬಿಟ್ಟು ಅವಳಿಗೂ ಸಹ ಗಿಫ್ಟಾಗಿ ಭೂಮಿಗೆ ಕೊಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅದಕ್ಕೆ ತೊಗೊಳ್ಳಿ ಅಂತ ಕೊಡ್ತಾ ಇರ್ತಾನೆ. ಇದು ನನಗಂತ ಪ್ರೀತಿಯಿಂದ ತೊಗೊಳಕ್ಕೆ ಹೋಗ್ತಿರ್ಬೇಕಾದ್ರೆ ಅಪೇಕ್ಷೆ ಕೈಯಿಂದ ಕಿತ್ಕೊಬಿಟ್ಟು ನಚ್ಚಿ ಏನು ಮಾಡ್ತಿದ್ಯಾ ಅಂತ ಕಿರ್ಚಾಡ್ತಾ ಇರ್ತಾಳೆ. ಅಲ್ಲ ಅವಳು ಯಾರು ಅಂತ ನಿನಗೆ ಗೊತ್ತಾ, ರೋಡ್ ಸೈಡು ಟೀ ಮಾರಳು ಅವಳು, ಅವಳು ನಮ್ಮ ಮನೆಯನ್ನೇ ಅಣ್ಣನ ಮದುವೆಯಾಗಿ ಬಂದಿದ್ದಾಳೆ, ನಿಮ್ಮ ಅಣ್ಣನ, ನಮ್ಮ ಅಜ್ಜಿದ್ಕಂತೂ ಬುದ್ಧಿ ಇಲ್ಲ, ಅವಳನ್ನ ಕಟ್ಕೊಬಂದ್ಲು, ಈ ಮನೆಯವ್ರು ಯಾರೂ ಸಹ ಸೊಸೆ ಅಂತ ಒಪ್ಕೊಂಡಿಲ್ಲ, ಅಂಥದ್ರಲ್ಲಿ ಇಂಥ ಪಿಕಾರಿಗೆ ನೀನು ಇಷ್ಟು ಕಾಸ್ಟ್ಲಿಯಾಗಿ ಗಿಫ್ಟ್ನ ತಂದ್ಕೊಟ್ಟಿದ್ದೀಯಾ ಅಂತ ಬೈತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಕೋಪ ಮಾಡ್ಕೊಂಡು ಏನು ಮಾತಾಡ್ತಿದ್ಯಾ, ಅಪೇಕ್ಷಾ ಅಂತ ಬೈತಾ ಇರ್ತಾಳೆ. ಸುಮ್ಮನೆ ರೀ ಅಮ್ಮ, ನಾನು ಮಾತಾಡ್ತೀನಿ ಅಂತ ನಚ್ಚಿ ಹೇಳ್ತಾ ಇರ್ತಾನೆ. ನಮ್ಮ ಅತ್ತಿಗೆ ಬಗ್ಗೆ ನೀನೇ ಮಾತಾಡ್ತಾ ಇದೆಯಲ್ಲ, ನಾನು ಇಂಡಿಯಾಗೆ ಬರೋಕ್ಕೆ ಮೇಯ್ನ್ ಕಾರಣನೇ ನಮ್ಮ ಅತ್ತಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಮತ್ತು ಸಂಗೀತ ಬೇಜಾರು ಮಾಡಿಕೊಂಡು ಏನೋ ಹೇಳ್ತಾ ಇದೀಯ ನಚ್ಚಿ, ಭೂಮಿ ಕರೆಸಿದ್ದ ಅಂತ ಕೇಳ್ತಿರ್ಬೇಕಾದ್ರೆ ಹೌದು ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಏನು ಭೂಮಿ ಈ ರೀತಿ ಮಾಡಿದೆ ಅಂತ ಕೇಳ್ತಿರ್ಬೇಕಾದ್ರೆ ಹೌದು ಅತ್ತೆ, ಗಣಪತಿ ಹಬ್ಬದ ದಿನ ನೀವು ಮತ್ತು ಮಾವ ಮೇಲ್ಗಡೆ ಮಾತಾಡ್ತಿದ್ದನ್ನು ನಾನು ಕೇಳ್ಕೊಂಡೆ, ಇಬ್ಬರು ಕಣ್ಣೀರು ಹಾಕ್ತಾಯಿದ್ರಿ, ಹಾಗೆ ನೀವು ಎಷ್ಟು ಮಿಸ್ ಮಾಡ್ಕೋತಿದ್ರಿ ನಿಮ್ಮ ಮಗನ ಅಂತ ಗೊತ್ತಾಯಿತು, ಅದಕ್ಕೋಸ್ಕರ ನಾನು ಕಾಲ್ ಮಾಡಿ ಬರೋಕ್ಕೆ ಹೇಳ್ದೆ ಅಂತ ಅಂದಾಗ ಮನೆಯವರೆಲ್ಲರಿಗೂ ತುಂಬ ಖುಷಿ ಪಡ್ತಾ ಇರುತ್ತೆ. ಅವತ್ತೊಂದಿನ ಡೈರಿನ ತಗೊಂಡು ಈ ಕಡೆ ನಚಿಕೇತನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಆದರೆ not reachable ಆದ ಕಾರಣದಿಂದ ಮೆಸೇಜ್ ಮಾಡ್ತಾಳೆ ಭೂಮಿ, ನಾನು ನಿಮ್ಮ ಅಣ್ಣನ ಹೆಂಡ್ತಿ ಭೂಮಿ ಅಂತ, ದಯವಿಟ್ಟು ನೀವು ಕಾಲ್ ಮಾಡಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಮೆಸೇಜ್ ಮಾಡಿದಾಗ ಈ ಕಡೆ ನಚಿಕೇತ ಅದನ್ನು ನೋಡಿ ಕಾಲ್ ಮಾಡಿದಾಗ ಅದಕ್ಕೆ ಅಂತ ಅಂದಾಗ ಹೇಳಿ ನಚಿಕೇತ ಅವರೇ ಚೆನ್ನಾಗಿದ್ದೀರಾ, ಊಟ ಆಯಿತಾ ಅಂತ ಎಲ್ಲ ಕೇಳ್ತಾ ಇರಬೇಕಾದ್ರೆ ನಚಿಕೇತ ಹೇಳ್ತಾ ಇರ್ತಾನೆ, ಸೇಮ್ ನಮ್ಮ ಮದರ್ ಇಂಡಿಯಾ ಥರನೇ ನೀವು, ಅಮ್ಮ ಯಾವಾಗಲೂ ಹೇಳ್ತಾಯಿದ್ರು, ಆದರೆ ಸ್ವಭಾವದಲ್ಲಿ ನೀವು ಅಮ್ಮನ ಥರನೇ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟು ಅಮ್ಮನ ಇಷ್ಟಪಡೋರು ನೀವು ಅಲ್ಲೇ ಹಾಕಿದ್ದೀರಾ, ಅಮ್ಮ ಹಗಲು ರಾತ್ರಿ ಕಣ್ಣೀರು ಹಾಕ್ತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ನಚಿಕೇತನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ದಯವಿಟ್ಟು ಅಮ್ಮನಿಗೋಸ್ಕರ ನೀವು ಆದಷ್ಟು ಬೇಗ ಬನ್ನಿ, ಕಷ್ಟಪಟ್ಟು ಓದಿಸಿದ್ರೆ ನೀವೆಲ್ಲೋ ಇರಬೇಡಿ, ನಿಮ್ಮ ಅಮ್ಮನ ಜೊತೆ ಇರಿ ಅಂತ ಹೇಳಿ ಮನೆಗೆ ಕರೆಸ್ತಾಳೆ. ಅದನ್ನು ಕೇಳಿ ಖುಷಿಪಟ್ಟು ಮನೆಯವರೆಲ್ಲರೂ ಖುಷಿಯಾಗಿ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.